Hi friends, welcome back to our channel. ಇವತ್ತಿನ ವಿಡಿಯೋದಲ್ಲಿ ನಾವು kitchen tips ನ ನೋಡೋಣ. ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ನಾನು ಫಾಲೋ ಮಾಡುವಂತಹ ಒಂದು ಟಿಪ್ಸ್ನ ನಿಮಗೂ ಕೂಡ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಕಿಚನ್ ನೀಟಾಗಿ ಇರುತ್ತೆ ಯಾಸ್ತೀನಿ. ಸೊ ಹಾಗೆ ಈ ಒಂದು kitchen tips ಯೂಸ್ ಮಾಡೋದ್ರಿಂದ ತುಂಬಾ ನೀಟಾಗಿರುತ್ತೆ ಕಿಚನು. ಸೊ ಯಾರಾದರೂ ಸಡನ್ನಾಗಿ ಗೆಸ್ಟ್ ಬಂದರೆ ಮನೆಯೆಲ್ಲ ಗಲೀಜಾಗಿದ್ದರೆ ನೋಡೋಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ, ನಮಗೂ ಕೂಡ ಬೇಜಾರಾಗುತ್ತೆ, ಅವ್ರಿಗೂ ಕೂಡ ಬೇಜಾರಾಗುತ್ತೆ. ಸೊ ಅದಕ್ಕೋಸ್ಕರ ನಾನು ಯೂಸ್ ಮಾಡುವಂತಹ ಒಂದು kitchen tips ನ ನೀವು ಕೂಡ ಫಾಲೋ ಮಾಡಿದ್ರೆ ತುಂಬ ನೀಟಾಗಿ ಇಟ್ಕೋಬೋದು, ಆರ್ಗನೈಸ್ ಕೂಡ ಮಾಡ್ಕೋಬೋದು. ಏನು ಸ್ಮೆಲ್ ಬರ್ದಿರ ನೀಟಾಗಿ ಇರುತ್ತೆ, ಮತ್ತು ಜಿರಳೆ ಎಲ್ಲ ಬರ್ತಾ ಇರುತ್ತೆ ಕಿಚನ್ ಎಲ್ಲ ನೀಟಾಗಿ ಇಲ್ಲದೆ ಇದ್ದಾಗ. ಸೊ ಯಾವ ರೀತಿ ನೋಡೋದು, ಸಾರಿ, ಯಾವ ರೀತಿ kitchen tips ನ ಯೂಸ್ ಮಾಡಿದ್ರೆ ನೀಟಾಗಿರುತ್ತೆ ಅಂತ ಹೇಳಿ ನೋಡೋಣ ಬನ್ನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಒತ್ತಿ, ನನ್ನ ಮುಂದಿನ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಬನ್ನಿ ಯಾವ ರೀತಿ ಒಂದು ಟಿಪ್ಸ್ನ ಫಾಲೋ ಮಾಡೋದು ಅಂತ ಹೇಳಿ ಕೂಡ
ಟಿಪ್ ನಂಬರ್ 1 ಫ್ರೆಂಡ್ಸ್, ನಾವು ತರಕಾರಿ ತಗೊಂಡು ಬರ್ತೀವಲ್ಲ, ತರಕಾರಿ ತಗೊಬಂದಾಗ ಈ ರೀತಿ ಕ್ಯಾರೆಟು, ಮೂಲಂಗಿ, ಬೀಟ್ರೂಟು, ದೊಂಡೆಕಾಯಿ ಎಲ್ಲ ತಗೊಂಡು ಬರ್ತೀವಿ. ಹಾಗೆ ಫ್ರಿಜ್ಜಲ್ಲಿ ಇಟ್ಬಿಡ್ತೀವಿ. ಸುಮಾರು ದಿನ ಸ್ಟೋರ್ ಮಾಡೋಕ್ಕೆ ಆಗಲ್ಲ, ಕೊಳ್ತೋಗಿರುತ್ತೆ ಕ್ಯಾರೆಟು. ಅದಕ್ಕೋಸ್ಕರ ನಾನು ಹೇಳುವಂತಹ ಒಂದು ಟಿಪ್ನ ಯೂಸ್ ಮಾಡಿ ಒಂದು 15 ದಿವಸ, ಒಂದು ತಿಂಗಳವರೆಗೂ ಈ ತರಕಾರಿಯನ್ನು ಸ್ಟೋರ್ ಮಾಡಿ ಇಟ್ಕೊಬೋದು. ನೋಡಿ, ಈಗ ವಿಡಿಯೋದಲ್ಲಿ ತೋರಿಸ್ದ ಹಾಗೆ ತೊಟ್ಟು ಏನಿದೆ ಅದನ್ನು ಕಟ್ ಮಾಡಬೇಕು. ಈ ರೀತಿ ಎರಡೂ ಸೈಡು ಕೂಡ ಈ ರೀತಿ ಕಟ್ ಮಾಡಿ ಇಡಬೇಕು. ಈಗ ಕ್ಯಾರೆಟ್ ನೋಡಿ, ಎರಡೂ ಕಡೆ ನಾನು ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ಮೂಲಂಗಿ ಕೂಡ ತಂದಿದ್ದೆ, ನೋಡ್ತಾ ಇರ್ಬೋದು, ಎರಡೂ ಕಡೆಯೂ ನಾನು ಅದನ್ನು ಕೂಡ ಕಟ್ ಮಾಡಿಬಿಟ್ಟು ಇಡ್ತಾ ಇದ್ದೀನಿ. ಎಲ್ಲ ಮೂಲಂಗಿನೂ ಹಾಗೆ ಮಾಡ್ತಾಯಿದ್ದೀನಿ. ನೀವು ಯಾವುದೇ ತರಕಾರಿ ತಗೊಬರಲಿ ಇದೇ ರೀತಿ ಮಾಡ್ಬೋದು. ಸೊ ಈಗ ಎಲ್ಲ ಕಟ್ ಮಾಡಿ ಆದಮೇಲೆ ನಂತರ ನೋಡಿ ತೊಳೆದ್ಬಿಟ್ಟು ನೀಟಾಗಿ ಡ್ರೈ ಮಾಡಿಬಿಟ್ಟು ಇದನ್ನು ಸ್ಟೋರ್ ಮಾಡ್ತೀನಿ. ಇವಾಗ ಫ್ರಿಜ್ಜಲ್ಲಿ ಯಾವ ರೀತಿ ಸ್ಟೋರ್ ಮಾಡ್ತೀನಿ ಅಂತ ಕೂಡ ಹೇಳ್ತೀನಿ. ಟಿಪ್ ನಂಬರ್ 2 ಫ್ರೆಂಡ್ಸ್, ಹಾಗೆ ನಾವು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಟಿರ್ತೀವಲ್ಲ, ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಬಿಸಾಕಿಡ್ತೀವಿ. ಹಾಗೆ ಕಿಚನ್ ನೋಡೋಕ್ಕೆ ಚೆನ್ನಾಗಿರಲ್ಲ, ಇದನ್ನು ಡಸ್ಟ್ಬಿನ್ಗೆ ಹಾಕಿಬಿಟ್ರೆ ನೀಟಾಗಿರುತ್ತೆ. ಟಿಪ್ ನಂಬರ್ 3 ಫ್ರೆಂಡ್ಸ್, ಈಗ ನಾವು ತರಕಾರಿ ಎಲ್ಲ ತೊಗೊಂಡು ಬಂದಿರ್ತೀವಿ, ಹಾಗೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಬಿಟ್ಟಿರ್ತೀವಿ. ಸೊ ಐಸೆಲ್ಲ ಬಿದ್ದು ಕೊಳ್ತೋಗುತ್ತೆ ತರಕಾರಿ, ತುಂಬ ದಿವಸ ಇರಲ್ಲ. ಅದಕ್ಕೋಸ್ಕರ ಈ ರೀತಿ ಕವರಲ್ಲಿ ಇಟ್ಬಿಟ್ರೆ ತುಂಬ ದಿನ ಬರುತ್ತೆ. ಸೊ ಈ ರೀತಿ ಸ್ಟೋರ್ ಮಾಡಿ ಇಡಿ. ಸೊ ಈಗ ಟಿಪ್ ನಂಬರ್ 4 ಫ್ರೆಂಡ್ಸ್, ಎಲ್ಲರ ಮನೆಯಲ್ಲೂ ಈ ರೀತಿ ಟಿಶ್ಯೂ ಪೇಪರ್ ಇದ್ದರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಯಾಕಂದರೆ ಈಗ ಹಾಲೆಲ್ಲ ಚೆಲ್ಲೋಗಿರುತ್ತೆ ಸ್ಟವ್ ಮೇಲೆ, ಆವಾಗ ಬಟ್ಟೆಯಲ್ಲಿ ಒರೆಸ್ಬೇಕಾಗುತ್ತೆ. ಒರೆಸಿದಾಗ ಬಟ್ಟೆ ಎಲ್ಲ ಸ್ಮೆಲ್ ಬರುತ್ತೆ, ಎಷ್ಟು ಒಗೆದ್ರೂ ಹೋಗೋದಿಲ್ಲ, ಜಿಡ್ಡು ಮತ್ತು ಹಾಲೆಲ್ಲ ಸ್ಮೆಲ್ ಹಾಗೆ ಇರುತ್ತಲ್ವ. ಅದಕ್ಕೋಸ್ಕರ ಈ ರೀತಿ ಟಿಶ್ಯೂ ಪೇಪರ್ ತಗೊಳ್ಳೋದ್ರಿಂದ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಈ ಒಂದು ಕಿಚನ್ ಟಿಪ್ ನಿಮ್ಗೆ ಯೂಸ್ಫುಲ್ ಆಗಿದೆ ಅನ್ಕೊತಾ ಇದ್ದೀನಿ. ಈಗ ಟಿಪ್ ನಂಬರ್ 5 ಆಯಿಲ್ ಬಾಟ್ಲೆಲ್ಲ ನಾವು ಕೆಳಗಡೆ ಟೈಲ್ಸ್ ಮೇಲೇ ಇಟ್ಬಿಟ್ಟಿರ್ತೀವಿ, ಅಥವಾ ಒಂದು ಸ್ಟ್ಯಾಂಡ್ ಏನಾದರೂ ಇದ್ದರೆ ಅದ್ರ ಮೇಲೆ ಇಟ್ಟಿರ್ತೀವಿ. ಆಗ ಕೆಳಗಡೆ ನೋಡಿದ್ರೆ ಆಯಿಲ್ ಜಿಡ್ಡೆಲ್ಲ ಆಗಿರುತ್ತೆ. ನಾವು ಇಟ್ಕೊಂಡಾಗ ಯಾವುದೇ ರೀತಿ ಆಯಿಲ್ ಆದರೂ ಪರವಾಗಿಲ್ಲ, ಈ ರೀತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನನ್ನ ಹತ್ರ ಒಂದು ಟಿಪ್ ಇದೆ. ಏನಪ್ಪ ಅಂದರೆ, ಈ ರೀತಿ ಬಾಕ್ಸಸ್ಸು ಇದ್ದೇ ಇರುತ್ತೆ ಎಲ್ಲರ ಮನೆಯಲ್ಲೂ. ಆವಾಗ ಈ ರೀತಿ ಬಾಕ್ಸ್ ತೊಗೊಂಡ್ಬಿಟ್ಟು ಅದರಲ್ಲಿ ನಾನು ಟ್ರಾನ್ಸ್ಪರೆಂಟ್ ಶೀಟ್ ಹಾಕಿದ್ದೀನಿ. ಸೊ ಅದ್ರ ಬದಲು ಅದು ಎಲ್ಲರ ಮನೆಯಲ್ಲೂ ಇರಲ್ವಲ್ಲ, ಅದಕ್ಕೋಸ್ಕರ ಈ ರೀತಿ ಟಿಶ್ಯೂ ಪೇಪರ್ ಈ ರೀತಿ ಹಾಕಿಬಿಟ್ಟು ನಾನು ವಿಡಿಯೋದಲ್ಲಿ ಹೇಗೆ ತೋರಿಸ್ತಾ ಇದ್ದೀನಿ ಆ ರೀತಿ ಹಾಕಿಬಿಟ್ಟು ಈಗ ಆಯಿಲ್ ಬಾಟ್ಲನ್ನ ಜೋಡಿಸ್ಬಿಡೋದು. ಒಂದು ಹತ್ರ ಇಟ್ಕೊಂಡ್ರೆ ಎಲ್ಲ ಆಯಿಲು ನಮಗೆ ಸಿಗುತ್ತೆ. ಇದು ಕೊಬ್ಬರಿ ಎಣ್ಣೆ ಮತ್ತು ಗಾಣದ ಎಣ್ಣೆಯಿಂದ ತಂದಿರುವಂತಹ ಹರಳೆ ಎಣ್ಣೆ ಎಲ್ಲನೂ ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಟಿಪ್ ನಂಬರ್ 6 ಫ್ರೆಂಡ್ಸ್, ಈಗ ಸಕ್ಕರೆ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಆಗ ಸಕ್ಕರೆಯಲ್ಲಿ ಇರುವೆಗಳೆಲ್ಲ ಹೋಗಿರುತ್ತೆ. ಅದು ಸಿಹಿ ಇರೋದ್ರಿಂದ ಸಹಜವಾಗಿ ಎಲ್ಲರ ಮನೆಯಲ್ಲೂ ಇರುವೆಗಳು ಹತ್ಕೊಂಡಿರುತ್ತೆ ಸಕ್ಕರೆಯಲ್ಲಿ. ಸೊ ಅದಕ್ಕೋಸ್ಕರ ಈ ರೀತಿ ಲವಂಗ ಒಂದು 2-3 ಹಾಕೋದ್ರಿಂದ ಅದರೊಂದು ಸ್ಮೆಲ್ಗೆ ಯಾವುದೇ ಇರುವೆಗಳು ಹೋಗೋದಿಲ್ಲ. ಈ ರೀತಿ ಒಂದ್ಸರಿ ಯೂಸ್ ಮಾಡಿ ನೋಡಿ, ತುಂಬಾ ಯೂಸ್ ಆಗುತ್ತೆ. ಸ್ಟೋರ್ ಮಾಡಿ ಇಡ್ಬೋದು. ಟಿಪ್ ನಂಬರ್ 7 ಫ್ರೆಂಡ್ಸ್, ಎಲ್ಲರ ಮನೆಯಲ್ಲೂ ಕಾಳುಗಳು ಮತ್ತು ಬೇಳೆ ಎಲ್ಲ ಇದ್ದೇ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಬೇಳೆ ಜಾಸ್ತಿ ಯೂಸ್ ಮಾಡ್ತೀವಲ್ಲ, ಆವಾಗ ಜಾಸ್ತಿ ತಂದುಬಿಟ್ಟಿರ್ತೀವಿ ಒಂದ್ಸಲಿ. ಆಗ ಹುಳ ಎಲ್ಲ ಇಡುವಂತಹ ಒಂದು ಚಾನ್ಸಸ್ ಇರುತ್ತೆ. ಈ ರೀತಿ ಟಿಪ್ ಯೂಸ್ ಮಾಡಿದ್ರೆ ಹುಳ ಹಿಡಿಯಲ್ಲ. ಪಲಾವ್ ಎಲ್ಲ ಇರುತ್ತಲ್ವ, ಅದನ್ನು ಈ ರೀತಿ ಹಾಕಿಬಿಟ್ರೆ ಹುಳ ಬರುವಂತಹ ಚಾನ್ಸಸ್ ಇರಲ್ಲ. ಟಿಪ್ ನಂಬರ್ 8 ಫ್ರೆಂಡ್ಸ್, ಎಲ್ಲರ ಮನೆಯಲ್ಲೂ ಕಡಲೆ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಮೈದಾ ಹಿಟ್ಟು ಎಲ್ಲ ಇದ್ದೇ ಇರುತ್ತೆ. ಸ್ವಲ್ಪ ಜಾಸ್ತಿ ತಂದಿರ್ತೀವಲ್ಲ ಚಪಾತಿ ಎಲ್ಲ ಮಾಡ್ಕೊಳ್ಳೋಕ್ಕೆ, ಆವಾಗ ಹುಳ ಬಿದ್ದುಬಿಡುತ್ತೆ. ಅದಕ್ಕೆ ಪಲಾವಲ್ಲೇ ಅದರಲ್ಲಿ ಇಟ್ಬಿಟ್ರೆ ಹುಳ ಬೀಳುವಂತಹ ಚಾನ್ಸಸ್ ಇರಲ್ಲ. ಸೊ ಈ ರೀತಿ ಟಿಪ್ ಯೂಸ್ ಮಾಡಿ. ಟಿಪ್ ನಂಬರ್ 9, ಎಲ್ಲರ ಮನೆಯಲ್ಲೂ ಮಿಕ್ಸಿ ಇದ್ದೇ ಇರುತ್ತೆ. ಆಗ ಈ ರೀತಿ ಜಾಲೆಲ್ಲ ಶಾರ್ಪ್ ಆಗಿರಲ್ಲ, ಏಕೆಂದರೆ ನಾವು ಮಿಕ್ಸಿಗೆ ಹಾಕಿ ಹಾಕಿ ಅದು ಮದ್ದಾಗಿಬಿಟ್ಟಿರುತ್ತೆ. ಅದಕ್ಕೋಸ್ಕರ ಶಾರ್ಪ್ ಆಗಬೇಕು ಅಂತೇಳಿದ್ರೆ ನನ್ನ ಹತ್ರ ಒಂದು ಟಿಪ್ ಇದೆ. ಈಗ ಕಲ್ಲುಪ್ಪು ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಈ ರೀತಿ ಒಂದು ಇಡಿಯಷ್ಟು ಕಲ್ಲುಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಅಂದರೆ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡೋದ್ರಿಂದ ಆ ಒಂದು ಬ್ಲೇಡ್ ಏನಿದೆ ಅದು ಶಾರ್ಪ್ ಆಗುತ್ತೆ. ಒಂದ್ಸರಿ ಈ ಒಂದು ಟಿಪ್ನ ಯೂಸ್ ಮಾಡಿ, ತುಂಬಾ ವರ್ಕೌಟ್ ಆಗುತ್ತೆ. ನಾನು ಕೂಡ ಆಗಾಗ ಇದೇ ರೀತಿ ಮಾಡ್ತಾ ಇರ್ತೀನಿ, ತುಂಬ ಯೂಸ್ಫುಲ್ ಅನಿಸುತ್ತೆ. ಟಿಪ್ ನಂಬರ್ 10 ಫ್ರೆಂಡ್ಸ್, ಈಗ ಈ ರೀತಿ ಬಾಕ್ಸಸ್ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಅಂದರೆ ಐಸ್ ಕ್ರೀಮ್ ಡಬ್ಬ ಆಗಿರ್ಬೋದು, ಅಥವಾ ಏನಾದರೂ ಅಡುಗೆ ಎಲ್ಲ ತಂದಿರ್ತೀವಲ್ಲ ಪಾರ್ಸೆಲು, ಸೊ ಆವಾಗ ಈ ರೀತಿ ಡಬ್ಬ ಇರುತ್ತೆ ಬಾಕ್ಸಸ್ಸು. ಆವಾಗ ನೋಡಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಳೋಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಈ ರೀತಿ ಶುಂಠಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ನಮ್ಗೆ ಯಾವುದಾದ್ರು ಸ್ವಲ್ಪ ತರಕಾರಿ ಹಾಕ್ಕೊಂಡು ಇಡ್ಬೋದು. ಈ ರೀತಿ ಕವರಲ್ಲಿ ಹಾಕಿ ಬಾಕ್ಸಲ್ಲಿ ಇಡೋದ್ರಿಂದ ತುಂಬ ದಿನ ಇರುತ್ತೆ ನಿಂಬೆಹಣ್ಣು. ಟಿಪ್ ನಂಬರ್ 11, ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು, ಅರಿಶಿನ ಕುಂಕುಮ ದೇವ್ರ ಮನೆಯಲ್ಲಿ ಇಟ್ಕೊಂಡಿರ್ತೀವಿ. ಇದನ್ನು ಈಚೆ ಹೋಗಿ ಹೊಸ್ಲ ಮೇಲೆ ಅಂದರೆ ಇಡಬೇಕಲ್ಲ ಹೊಸ್ಲಿಗೆ, ಆಗ ಇದನ್ನೇ ದೇವ್ರ ಮನೆಯಲ್ಲಿ ಇರುವಂತಹ ಒಂದು ಅರಿಶಿನ ಕುಂಕುಮ ಏನಿದೆ ಅದನ್ನೇ ತಗೊಂಡೋಗಿ ಇಡ್ತೀವಿ. ಈ ರೀತಿ ಇಡೋದ್ರಿಂದ ನಾವು ಎರಡೂ ಕಡೆ ಯೂಸ್ ಮಾಡೋದ್ರಿಂದ ತುಂಬಾ ಗಲೀಜು ಆಗಿಬಿಡುತ್ತೆ. ಈ ರೀತಿ ಬಾಕ್ಸಸ್ ಇರುತ್ತಲ್ವ, ಆಗ ಅರಿಶಿನ ಕುಂಕುಮ ಎರಡರಲ್ಲೂ ಸ್ಟೋರ್ ಮಾಡಿ ಒಂದು ಸೈಡ್ಗೆ ಇಡೋದ್ರಿಂದ ಈಚೆ ಇದಕ್ಕೆ ಯೂಸ್ ಮಾಡ್ಕೊಳ್ಳೋಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಒಂದು ಸರಿ ಟ್ರೈ ಮಾಡಿ, ಈ ಒಂದು ಟಿಪ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಟಿಪ್ ನಂಬರ್ 12 ಫ್ರೆಂಡ್ಸ್, ಹಾಗೆ ಎಲ್ಲ ಕೊರಿಯರಲ್ಲೂ ಈ ರೀತಿ ಬಂದೇ ಬರುತ್ತೆ ಬಾಕ್ಸಸ್ಸು. ಆವಾಗ ನಾವು ಬಿಸಾಡ್ತೀವಲ್ಲ ಅಥವಾ ಗುಜರಿಗೆ ಹಾಕ್ಬಿಡ್ತೀವಿ. ಈ ಒಂದು ಬಾಕ್ಸಿಂದ ತುಂಬಾ ಯೂಸ್ಫುಲ್ ಆಗುತ್ತೆ. ದೇವರಿಗೆ ಹೂವು ಎಲ್ಲ ಇಟ್ಟಿರ್ತೀವಿ, ಎಲ್ಲೆಂದರೆ ಅಲ್ಲಿ ಬಿಸಾಡ್ತಾ ಇರ್ತೀವಿ. ಆಗ ಈ ರೀತಿ ಬಾಕ್ಸಲ್ಲಿ ಇಟ್ಕೊಳ್ಳೋದ್ರಿಂದ ತುಂಬಾ ಯೂಸ್ಫುಲ್ ಆಗುತ್ತೆ. ಕವರಲ್ಲಿ ಹಾಕಿ ಬಿಸಾಕ್ಬೋದು. ಟಿಪ್ ನಂಬರ್ 13 ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು, ಈ ರೀತಿ ಗ್ಲಾಸು ಇರುತ್ತಲ್ವ ಹಾಲು ಕುಡಿಯುವಂತಹ ಪಿಂಗಾಣಿದು. ಆವಾಗ ಮೊಗ್ಗೆಲ್ಲ ಇದ್ದೇ ಇರುತ್ತೆ ಎಲ್ಲರ ಮನೆಯಲ್ಲೂ, ಒಡೆದೋಗಿರುತ್ತೆ, ಕೆಳಗಡೆ ಬಿದ್ದು ಏನೋ ಒಂದಾಗಿ ಒಡೆದೋಗಿರುತ್ತೆ. ಆವಾಗ ಬಿಸಾಕ್ತಾ ಇರ್ತೀವಿ ಸಹಜವಾಗಿ ಎಲ್ಲರೂ. ನಾನು ಈ ರೀತಿ ಬಿಸಾಕಲ್ಲ ನೋಡಿ. ಈಗ ಅದರಲ್ಲಿ ಸ್ವಲ್ಪ ಮಣ್ಣು ಮಿಕ್ಸ್ ಮಾಡಿಬಿಟ್ಟು ಹಾಕಿದ್ದೀನಿ, ಅದಕ್ಕೆ ಗೊಬ್ಬರ ಕೂಡ ಸ್ವಲ್ಪ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಈಗ ನೋಡ್ತಾ ಇರ್ಬೋದು, ಮನಿ ಪ್ಲ್ಯಾಂಟ್ ಗಿಡ ಇದೆಯಲ್ವ, ಅದು ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿಬಿಟ್ಟು ಆ ಒಂದು ಮೊಗ್ಗಿರುತ್ತಲ್ವ ಅದರಲ್ಲಿ ನಟ್ಬಿಟ್ಟು ಕಿಚನಲ್ಲಿ ಡೆಕೋರಾಗಿ ಇಡ್ಬೋದು. ಕಿಚನಲ್ಲೇ ಅಲ್ಲ, ಹಾಲಲ್ಲೂ TV ಹತ್ರ ಎಲ್ಲಾದರೂ ಇಟ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಒಂದು ಆರ್ಟಿಫಿಷಿಯಲ್ ಗಿಡ ಇಡ್ತಾ ಇರ್ತೀವಿ, ಈ ರೀತಿ ಇಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಆರ್ಟಿಫಿಷಿಯಲ್ಗಿಂತ ರಿಯಲ್ ಗಿಡ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ. ನಾನು ಈ ರೀತಿ ಮಾಡ್ಕೊತೀನಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಕಿಚನಲ್ಲಿ ನೋಡಿ ಇಡ್ತಾ ಇದ್ದೀನಿ, ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ತುಂಬಾ ಚೆನ್ನಾಗಿದೆ. ಈ ಒಂದು ಟಿಪ್ಪು ನಿಮಗೆ ಯೂಸ್ಫುಲ್ ಆಗಿದೆ ಅನ್ಕೊತಾ ಇದ್ದೀನಿ. ಟಿಪ್ ನಂಬರ್ 14 ಫ್ರೆಂಡ್ಸ್, ಈಗ ನನ್ನ ಟಿಪ್ ನಂಬರ್ 14 ನೋಡಿ. ಇಲ್ಲಿ ಬಾಟ್ಲ್ ಎಲ್ಲರ ಮನೇಲೂ ಇರುತ್ತೆ ಈ ರೀತಿ ಗಾಜಿನ ಬಾಟ್ಲು. ಸಹಜವಾಗಿ ಎಲ್ಲರೂ ಬಿಸಾಕ್ತಾನೆ ಇರ್ತಾರೆ ಈ ಒಂದು ಬಾಟ್ಲು. ಈಗ ನೋಡಿ, ನಾನು ಅದರಲ್ಲಿ ನೀರು ತುಂಬಿಸ್ಬಿಟ್ಟು ಮನಿ ಪ್ಲ್ಯಾಂಟ್ ಇರುತ್ತಲ್ವ ಅದನ್ನು ಈ ರೀತಿ ಇಟ್ಬಿಟ್ಟು ನೋಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಎಲ್ಲಾದರೂ ಇಟ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ರಿಯಲ್ ಗಿಡ ಈ ರೀತಿ ಇಟ್ಕೊಬೋದು. ಅದೇ ನಂತರ ನೋಡಿ, ಮೊಗ್ಗಲ್ಲಿ ಇಟ್ಟಿದ್ನಲ್ವ, ಅದಕ್ಕೆ ಈ ರೀತಿ ಕಲ್ಲಿತ್ತು ಸ್ಟೋನು ಕಲರ್ ಕಲರ್ದು, ಅದು ಹಾಕಿಬಿಟ್ಟು ಒಂದು ಸ್ವಲ್ಪ ಡೆಕೋರಾಗಿ ಮಾಡ್ತಾಯಿದ್ದೀನಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಈಗ ಟಿಪ್ ನಂಬರ್ 15 ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು, ನಿಂಬೆಹಣ್ಣು ನಾವು ಹಿಂಡ್ಬಿಟ್ಟು ರಸ ತಗೊಂಡ್ಬಿಟ್ಟು ಬಿಸಾಕ್ತಾ ಇರ್ತೀವಿ. ನಾನು ಆ ರೀತಿ ಬಿಸಾಕಲ್ಲ, ಆ ಒಂದು ಎಲ್ಲ ನಿಂಬೆಹಣ್ಣು ನಾನು ಶೇಖರಣೆ ಮಾಡಿ ಇಟ್ಕೊತೀನಿ. ಬಿಸಿಲಿಗೆ ಹಾಕ್ಬಿಟ್ಟು ಒಣಗಿಸ್ಬಿಟ್ಟು ಇಟ್ಕೊಂಡಿದ್ದೀನಿ ನೋಡಿ. ಎಲ್ಲ ನಿಂಬೆಹಣ್ಣು ತುಂಬ ಚೆನ್ನಾಗಿ ಒಣಗಿರಬೇಕು. ಈ ರೀತಿ ಒಣಗಿದಾಗ ಒಂದು ಮಿಕ್ಸಿ ಜಾರ್ ತಗೊಂಡ್ಬಿಟ್ಟು ಅದರೊಳಗಡೆ ಹಾಕ್ಕೊತಾ ಇದ್ದೀನಿ ನೋಡಿ. ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಗ್ರೈಂಡ್ ಮಾಡಿಬಿಟ್ಟು ಪೌಡ್ರ್ ಮಾಡ್ಕೊಳ್ಬೇಕು.
ತುಂಬ ಮೆತ್ತಗೆ ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ತಗೊಳ್ಬೇಕು. ಒಂದು ಬೌಲಲ್ಲಿ ಶೇಖರಣೆ ಮಾಡಿ ಇಟ್ಕೊಳ್ಬೋದು. ಈಗ ದೇವ್ರ ದೀಪ ಎಲ್ಲ ತೊಳೆಯೋಕ್ಕೆ ತುಂಬಾ ಕಷ್ಟ ಆಗಿರುತ್ತೆ. ಆವಾಗ ಈ ಒಂದು ನಿಂಬೆಹಣ್ಣು ಪೌಡರು ಮತ್ತು ಇದ್ರ ಜೊತೆಗೆ ಸಬೀನಾ ಪೌಡರ್ ಅಂತ ಬರುತ್ತೆ, ಅದು ಸ್ಟೋರಲ್ಲಿ ಸಿಗುತ್ತೆ. ಅದನ್ನು ಎರಡನ್ನೂ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ದೇವ್ರ ಪತ್ರೆ ಉಜ್ಕೊಂಡ್ರೆ ತುಂಬ ಪಳಪಳ ಅಂತ ಬರುತ್ತೆ. ಎಷ್ಟೇ ಕಲೆ ಆಗಿದ್ರೂ ತುಂಬ ಚೆನ್ನಾಗಿ ಹೋಗುತ್ತೆ. ಈ ಒಂದು ಟಿಪ್ ನಿಮಗೆ ಯೂಸ್ ಆಗಿದೆ ಅನ್ಕೊತಾ ಇದ್ದೀನಿ. ಇದು ರಾಗಿ ಚೆಂಬು ನೀರಿಡುವಂತಹದ್ದು ನೋಡಿ, ಚೆನ್ನಾಗಿ ಉಜ್ಜಿಬಿಟ್ಟು ಈಗ ತೋರಿಸ್ತಾ ಇದ್ದೀನಿ ಎಷ್ಟು ಪಳಪಳ ಅಂತ ಹೊಳಿತಾ ಇದೆ ಅಂಥೇಳಿ. ಫಸ್ಟ್ ಹೆಂಗಿತ್ತು, ತುಂಬ ಕಳೆ ಆಗಿತ್ತಲ್ವಾ ನೋಡಿ. ಈ ಒಂದು ಟಿಪ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಟಿಪ್ ನಂಬರ್ 16 ಫ್ರೆಂಡ್ಸ್, ಈಗ ಹಾಲು ಎಲ್ಲ ತರಬೇಕಂದ್ರೆ ಚಿಲ್ಲರೆನೇ ಇರಲ್ಲ, ಎಲ್ಲಂದರೆ ಅಲ್ಲಿ ಇಟ್ಬಿಟ್ಟಿರ್ತೀವಿ, ಜ್ಞಾಪಕನೇ ಇರಲ್ಲ. ಸೊ ಈ ರೀತಿ ಒಂದು ಬಾಕ್ಸ್ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ, ಪ್ಲಾಸ್ಟಿಕ್ ಡಬ್ಬ ಆಗಿರ್ಬೋದು ಅಥವಾ ಗ್ಲಾಸ್ ಆಗಿರ್ಬೋದು. ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಚಿಲ್ಲರೆ ನಮಗೆ ಹಾಲಿಗೆ ಕೊತ್ತಂಬರಿ ಸೊಪ್ಪು, ಶುಂಠಿ ಎಲ್ಲ ತಗೊಳ್ಬೇಕಾಗಿರುತ್ತೆ. ಕೆಲವೊಂದು ಸರಿ ಸಿಕ್ಕೇ ಇರಲ್ಲ ಚಿಲ್ಲರೆ, ಆವಾಗ ಈ ರೀತಿ ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಟಿಪ್ ನಂಬರ್ 17 ಫ್ರೆಂಡ್ಸ್, ಈಗ ಅಡುಗೆ ಮಾಡಿದಾಗ ಎಣ್ಣೆ ಜಿಡ್ಡೆಲ್ಲ ಸ್ಟವ್ ಮೇಲೆ ಬಿದ್ದಿರುತ್ತೆ, ಹಾಗೆ ಟೈಲ್ಸ್ ಮೇಲೆ ಎಲ್ಲ ಬಿದ್ದಿರುತ್ತೆ. ಸೊ ಅದೆಲ್ಲ ಹೋಗೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಎಣ್ಣೆ ಜಿಡ್ಡೆ ಎಲ್ಲ ಹೋಗೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆಗ ಈ ರೀತಿ ಒಂದು ಬೌಲಲ್ಲಿ ನೀರು ತಗೊಂಡ್ಬಿಟ್ಟು ಅದಕ್ಕೆ ಪೇಸ್ಟ್ನ ಹಾಕಿಬಿಟ್ಟು, ಈಗ ಬಾಟ್ಲ್ ಇದ್ದೇ ಇರುತ್ತೆ ಎಲ್ಲರ ಮನೆಯಲ್ಲೂ ಕೂಲ್ ಡ್ರಿಂಕ್ಸ್ದೆಲ್ಲ ನೋಡಿ, ಅದರೊಳಗಡೆ ಹಾಕ್ಕೊತ ಇದ್ದೀನಿ ಪೇಸ್ಟ್ ನೀರು. ಮತ್ತು ಈ ಥರ ಸ್ಪ್ರೇ ಮಾಡೋದು ಒಂದು 20 ರುಪೀಸ್ ಕೊಟ್ಟರೆ ಬರುತ್ತೆ. ಅದನ್ನು ಅದರಲ್ಲಿ ಇನ್ಸಲ್ಟ್ ಮಾಡಿಬಿಟ್ಟು ಚೆನ್ನಾಗಿ ಫಿಕ್ಸ್ ಮಾಡಿಬಿಟ್ಟು ಈ ರೀತಿ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ ನೋಡಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಈಗ ಸ್ಪ್ರೇ ಮಾಡ್ತೀನಿ ನೋಡಿ. ಸ್ಟವ್ ಮೇಲೆ ಎಣ್ಣೆ ಜಿಡ್ಡೆಲ್ಲ ಬಿದ್ದಿದೆ, ಹಾಲೆಲ್ಲ ಬಿದ್ದಿದೆ. ಸೊ ಈ ರೀತಿ ಸ್ಪ್ರೇ ಮಾಡಿಬಿಟ್ಟು ಒಂದು ಟಿಶ್ಯೂ ಪೇಪರಿಂದ ಒರೆಸ್ಬಿಟ್ರೆ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಜಿರಳೆ ಮತ್ತು ನುಸಿ ಎಲ್ಲ ಬರುತ್ತೆ, ಆಗ ಇದೆಲ್ಲ ಅವಾಯ್ಡ್ ಆಗುತ್ತೆ ಈ ಒಂದು ಸ್ಮೆಲ್ಗೆ. ಹಾಗೆ ಟೈಲ್ಸ್ ಮೇಲೆ ಕೂಡ ಬಿದ್ದಿರುತ್ತೆ ಎಣ್ಣೆ ಜಿಡ್ಡು. ಅಡುಗೆ ಮಾಡೋಕ್ಕೆ ಮುಂಚೆನೇ ಈ ರೀತಿ ಸ್ಪ್ರೇ ಮಾಡಿ ಬಿಟ್ಬಿಡಬೇಕು. ಅದು ಸೆಕೆ ಥರ ಬರುತ್ತಲ್ವ, ಒಂದು ಬಿಸಿ ಬಿಸಿ ಬರುತ್ತೆ, ಆಗ ಎಣ್ಣೆ ಜಿಡ್ಡೆಲ್ಲ ಹೋಗ್ಬಿಡುತ್ತೆ. ಅಡುಗೆ ಎಲ್ಲ ಆದಮೇಲೆ ನೀಟಾಗಿ ಒರೆಸ್ಬಿಟ್ರೆ ಟೈಲ್ಸ್ ತುಂಬಾ ಪಳಪಳ ಅಂತ ಹೊಲಿತಾ ಇರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಈಗ ಸ್ಟವ್ ಮೇಲೆ ಕೂಡ ಒಂದು ಟಿಶ್ಯೂ ಪೇಪರಿಂದ ನೀಟಾಗಿ ಒರೆಸಿ ಒರೆಸಿ ನೋಡಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಹೋಯ್ತು ಅಂಥೇಳಿ. ಈ ಒಂದು ಟಿಪ್ಪು ನಿಮಗೆ ತುಂಬಾ ಯೂಸ್ಫುಲ್ ಆಗಿದೆ ಅನಿಸ್ತಾ ಇದ್ದೀನಿ. ಒಂದ್ಸರಿ ಟ್ರೈ ಮಾಡಿ, ಹಾಗೆ ನಿಮಗೆ ಯೂಸ್ಫುಲ್ ಅನಿಸಿದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಟಿಪ್ಪು, ಯೂಸ್ ಮಾಡಿ ನೋಡಿ.
ಈಗ ನೋಡ್ತಾ ಇರ್ಬೋದು, ಇದು ಮಿಕ್ಸಿ ಇರುತ್ತಲ್ವ, ಅದ್ರ ಮೇಲೆ ಕೂಡ ಸ್ಪ್ರೇ ಮಾಡಿಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಅದರಲ್ಲೂ ಕೂಡ ನಾವು ಮಸಾಲೆ ಎಲ್ಲ ಹಾಕಿರ್ತೀವಿ, ನೀರು ಜಾಸ್ತಿ ಆದಾಗ ಚೆಲ್ಲೋಗುತ್ತೆ ಮಸಾಲೆ ಎಲ್ಲ, ಆ ಕಡೆ ಈ ಕಡೆ ಚೆಲ್ಲಿರುತ್ತೆ. ಈಗ ನೀಟಾಗಿ ಒರೆಸ್ಬಿಟ್ಟು ನೋಡಿಸ್ತಾ ಇದ್ದೀನಿ, ಎಷ್ಟು ಕ್ಲೀನ್ ಆಗಿಬಿಡ್ತು ಈ ಒಂದು ಟಿಪ್ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅನಿಸ್ತಾ ಇದೆ. ಸೊ ಟಿಪ್ ನಂಬರ್ 18 ಫ್ರೆಂಡ್ಸ್, ಈಗ ನೋಡಿ ಉಪ್ಪೆಲ್ಲ ಶೇಖರಣೆ ಮಾಡೋದು ಎಲ್ಲರೂ ಸಹಜವಾಗಿ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿರ್ತಾರೆ. ಆಗ ಒಂದು ಉಪ್ಪೇನಿದೆ ಕರಗ್ತಾ ಇರುತ್ತಲ್ವ, ಆಗ ಪ್ಲಾಸ್ಟಿಕ್ ಕೂಡ ಕರಗ್ತಾ ಇರುತ್ತೆ. ಪ್ಲಾಸ್ಟಿಕಲ್ಲಿ ಯೂಸ್ ಮಾಡೋದ್ರಿಂದ ನಮಗೆ ಹೆಲ್ತ್ಗೆ ತುಂಬಾ ಹಾನಿಕರ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಪಿಂಗಾಣಿ ಇದ್ದರೆ ಅದರಲ್ಲಿ ಉಪ್ಪನ್ನ ಶೇಖರಣೆ ಮಾಡಿ ಇಟ್ಕೊಳ್ಳಿ. ಈ ಒಂದು ಟಿಪ್ ನಿಮಗೆ ಯೂಸ್ಫುಲ್ ಅನಿಸ್ತಿದೆ. ಸೊ ಟಿಪ್ ನಂಬರ್ 19 ಫ್ರೆಂಡ್ಸ್, ಈಗ ಶಿಂಕ್ ಹತ್ರ ಡಸ್ಟ್ಬಿನ್ ಇಟ್ಟಿರ್ತೀವಲ್ಲ, ಆಗ ನುಸಿ ಎಲ್ಲ ಬರ್ತಾ ಇರುತ್ತೆ, ಹಾಗೆ ಜಿರಳೆ ಕೂಡ ಬರ್ತಾ ಇರುತ್ತೆ. ತರಕಾರಿ ಮತ್ತು ಊಟದ ಎಲ್ಲ ತಟ್ಟೆ ತೊಳೆದಿರ್ತೀವಲ್ಲ, ಅದರಲ್ಲಿರುವಂತಹ ಒಂದೆಲ್ಲ ವೇಸ್ಟೇಜ್ ಎಲ್ಲ ನಾವು ಡಸ್ಟ್ಬಿನ್ಗೆ ಹಾಕಿಟ್ಟಿರ್ತೀವಿ, ತೆಗಿಯೋದೇ ಇಲ್ಲ ಒಂದೆರಡು ಮೂರು ದಿನ ಆಗೋವರೆಗೂ. ಎಲ್ಲರ ಮನೆಯಲ್ಲೂ ಈ ರೀತಿ ಪ್ಲಾಸ್ಟಿಕ್ ಕವರ್ ಇದ್ದೇ ಇರುತ್ತೆ. ತರಕಾರಿ ಎಲ್ಲ ತಂದಿರ್ತೀವಿ, ಬೇಜಾನ್ ಐಟಮ್ಸ್ ತಂದಿರ್ತೀವಿ, ಆವಾಗ ಈ ರೀತಿ ಕವರ್ ಸ್ಟೋರ್ ಮಾಡಿ ಇಟ್ಕೊಂಡು ಡಸ್ಟ್ಬಿನ್ಗೆ ಹಾಕೋದ್ರಿಂದ, ಈ ರೀತಿ ಕವರಲ್ಲಿ ಹಾಕೋದ್ರಿಂದ ಆಗಿಂದ ಹಾಗೆ ಕ್ಲೀನ್ ಮಾಡ್ಕೊಬೋದು. ಈ ಒಂದು ಟಿಪ್ ನಿಮಗೆ ಯೂಸ್ಫುಲ್ ಅನಿಸ್ತಿದೆ. ಸೊ ಟಿಪ್ ನಂಬರ್ 19 ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು, ಈಗ ಮೆಣಸಿನ್ಕಾಯಿ ಎಲ್ಲ ಸುಡಬೇಕು. ಏಕೆಂದರೆ ಹಸಿ ಗೊಜ್ಜೆಲ್ಲ ಮಾಡುವಾಗ, ಟೊಮೆಟೊ ಗೊಜ್ಜೆಲ್ಲ ಮಾಡುವಾಗ ಈ ರೀತಿ ಮೆಣಸಿನ್ಕಾಯಿ ಸುಡ್ಕೋಬೇಕು ಅನಿಸ್ತಾ ಇರುತ್ತೆ. ಆವಾಗ ಸುಡೋಕ್ಕೆ ಆಗಲ್ವಲ್ಲ ಸ್ಟವ್ ಮೇಲೆ, ಈ ರೀತಿ ಫೋರ್ಕ್ಗೆ ಚುಚ್ಚಿಬಿಟ್ಟು ಈಗ ನೋಡಿ ಬಿಸಿ ಮಾಡ್ತಾಯಿದ್ದೀನಿ. ಈ ಒಂದು ಟಿಪ್ ನಿಮಗೆ ತುಂಬ ಯೂಸ್ಫುಲ್ ಅನಿಸ್ತಿದೆ. ಸೊ ಟಿಪ್ ನಂಬರ್ 20 ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು, ಎಲ್ಲರ ಮನೆಯಲ್ಲೂ ಬಟ್ಟೆ ಕ್ಲಿಪ್ಸ್ ಇದ್ದೇ ಇರುತ್ತೆ. ಬಟ್ಟೆ ಒಣಗಿಸ್ಬಿಟ್ಟು ಕ್ಲಿಪ್ಸ್ ತಗೊಂಡು ಬಂದು ಮನೆಯಲ್ಲಿ ಎಲ್ಲಂದರೆ ಅಲ್ಲಿ ಬಿಸಾಡಿರ್ತೀವಿ, ಅವಾಗ ಸಿಗೋದೇ ಇಲ್ಲ. ನೋಡಿ, ಈ ರೀತಿ ಒಂದು ಪ್ಲಾಸ್ಟಿಕ್ ಡಬ್ಬ ಇರುತ್ತೆ ಅಲ್ವಾ ವೇಸ್ಟೇಜ್ದು, ಅದರಲ್ಲಿ ಹಾಕಿಬಿಟ್ಟು ಈ ರೀತಿ ಸ್ಟೋರ್ ಮಾಡೋದ್ರಿಂದ ನಮ್ಗೆ ಯಾವಾಗ ಬೇಕೋ ಅವಾಗ ಕ್ಲಿಪ್ಸ್ನ ತಗೊಂಡ್ಬಿಟ್ಟು ಯೂಸ್ ಮಾಡ್ಕೋಬೋದು, ಬಟ್ಟೆ ಒಣಗಿಸ್ಬೋದು. ತುಂಬಾ ಈಸಿ ಅನಿಸ್ತದೆ. ಈ ಒಂದು ಟಿಪ್ ನಿಮಗೆ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಮಾಡಿ. ಹಾಗೆ ಟಿಪ್ ನಂಬರ್ 21, ಈಗ ಸ್ಪೂನ್ಸ್ ಎಲ್ಲ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಆವಾಗ ಎಲ್ಲೆಂದರೆ ಅಲ್ಲಿ ಇಟ್ಟಿರ್ತೀವಿ, ಬೇಗ ಸಿಗೋದೇ ಇಲ್ಲ ಅಡುಗೆ ಮಾಡುವಾಗ. ಈ ರೀತಿ ಒಂದು ಪ್ಲಾಸ್ಟಿಕ್ ಬಾಕ್ಸ್ ಬರುತ್ತೆ, ಒಂದು ಡಬ್ಬ, ಸ್ಪೂನ್ಸ್ ಇಡೋದೇ ಒಂದು ಬರುತ್ತೆ. ಒಂದು 20 ರುಪೀಸ್ ಕೊಟ್ಟರೆ ಈ ಒಂದು ಬಾಕ್ಸ್ ಬರುತ್ತೆ. ಚೋಟು ಸಪ್ರೇಟಾಗಿ, ಚಾಕು ಮತ್ತು ಸ್ಪೂನ್ಸ್ ಒಂದು ಸಪ್ರೇಟಾಗಿ ಇಡೋದ್ರಿಂದ ಅಡುಗೆ ಮಾಡುವಾಗ ಬೇಗ ಸಿಗುತ್ತೆ. ಈ ಒಂದು ಟಿಪ್ ನಿಮಗೆ ಯೂಸ್ಫುಲ್ ಅನಿಸ್ತಿದೆ. ಟಿಪ್ ನಂಬರ್ 22 ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು, ಈ ರೀತಿ ವುಡ್ದು ಇರುತ್ತೆ ಅಲ್ವಾ, ಇದನ್ನು ಬಿಸಾಕ್ತಾ ಇರ್ತೀವಿ. ಆವಾಗ ನಾನೊಂದು ಐಡಿಯಾ ಮಾಡಿಕೊಂಡೆ. ನೋಡಿ, ಈ ರೀತಿ 20 ರುಪೀಸ್ ಕೊಟ್ಟರೆ ಒಂದು ಕಲರ್ದು ಪೇಂಟಿಂಗ್ ಬರುತ್ತೆ. ಈ ರೀತಿ ಕಲರ್ ಮಾಡಿ ಅದ್ರ ಮೇಲೆ ರಂಗೋಲಿ ಮಾಡಿದ್ದೀನಿ. ಡೆಕೋರೇಷನ್ ಪರ್ಪಸ್ಗೆ ತುಂಬ ಯೂಸ್ಫುಲ್ ಅನಿಸ್ತಾ ಇದೆ. ಸೊ ಟಿಪ್ ನಂಬರ್ 23 ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ಮಿಕ್ಸಿ ಎಲ್ಲ ಹಾಗೆ ಇಟ್ಟಿರ್ತೀವಿ, ಡಸ್ಟ್ ತುಂಬಾ ಬಿದ್ದಿರುತ್ತೆ ಅದ್ರ ಮೇಲೆ, ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆವಾಗ ಈ ರೀತಿ ಟವಲ್ ಇರುತ್ತೆ ವೇಸ್ಟ್ದು. ಈಗ ಮಿಷಿನಲ್ಲಿ 4 ಕಡೆ ನಾನು ಹೊಲ್ಕೊಂಡಿದ್ದೀನಿ. ಹಾಗೆ ಮಿಕ್ಸಿ ಜಾರ್ ಕೂಡ ಅದರಲ್ಲೇ ಇಟ್ಬಿಟ್ರೆ ಬೇಗ ಸಿಗುತ್ತಲ್ವಾ ಮಸಾಲೆ ರುಬ್ಕೊಳ್ಳೋವಾಗ ಅಂಥೇಳಿ ಈ ರೀತಿ ಇಟ್ಬಿಟ್ಟಿದ್ದೀನಿ. ಅದ್ರ ಮೇಲೆ ಒಂದು ಟವಲ್ ಹಾಕೋದ್ರಿಂದ ಡಸ್ಟ್ ಎಲ್ಲ ಬೀಳುವಂತಹ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಟಿಪ್ ನಂಬರ್ 24. ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ಅಡುಗೆ ಮನೆ ನಾನ್ ಮಾಡ್ಯುಲರ್ ಆಗಿರೋದ್ರಿಂದ ವುಡ್ ವರ್ಕ್ ಏನು ಇರಲ್ಲ. ಆವಾಗ ಆಗಿಂದಾಗೆ ಕಾಣಿಸ್ತಾನೆ ಇರುತ್ತೆ. ಆವಾಗ ನೋಡೋಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ. ನಾನು ಒಂದು ಐಡಿಯಾ ಮಾಡ್ಕೊಂಡಿದ್ದೆ, ಒಂದು ಹಳೆ ಸೀರೆ ಇರುತ್ತಲ್ವ, ಅದನ್ನು ಕಟ್ ಮಾಡಿಬಿಟ್ಟು ನಾನು ಈ ರೀತಿ ಮೊಲೆ ಒಡೆದ್ಬಿಟ್ಟು ಈ ರೀತಿ ಮಿಷಿನಲ್ಲಿ ಹೊಲ್ಕೊಂಡ್ಬಿಟ್ಟು ಈ ರೀತಿ ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಕಿಚನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಟಿಪ್ ನಂಬರ್ 25. ಈಗ ಪಲ್ಯ ಮಾಡೋಕ್ಕೆ ಆಲೂಗಡ್ಡೆ ಎಲ್ಲ ಬೇಯಿಸಿರ್ತೀವಿ. ಆವಾಗ ಆಲೂಗಡ್ಡೆ ಬಿಸಿ ಬಿಸಿ ಇರುತ್ತೆ, ಅದನ್ನು ಸಿಪ್ಪೆ ತೆಗಿಯೋಕ್ಕೆ ತುಂಬ ಕಷ್ಟ ಆಗಿರುತ್ತೆ. ಈ ಒಂದು ಫೋರ್ಕ್ನ ಸಹಾಯದಿಂದ ಈ ರೀತಿ ಸಿಪ್ಪೆ ತಕ್ಕೊಳ್ಬೋದು, ತುಂಬಾ ಈಸಿಯಾಗಿ ಬಂದ್ಬಿಡುತ್ತೆ. ಆವಾಗೂ ಬಿಸಿ ಜಾಸ್ತಿ ಆಗ್ತಾನೇ ಇರುತ್ತೆ. ಆವಾಗ ಇನ್ನೊಂದು ಟಿಪ್ ಯೂಸ್ಫುಲ್ ಅನಿಸೋದು ನಮಗೆ ಹೇಳ್ತಾ ಇದ್ದೀನಿ ನೋಡಿ. ಈ ರೀತಿ ಚೌಟಿ ಇರುತ್ತೆ ಅಲ್ವಾ, ಹಪ್ಪಳ ಎಲ್ಲ ಎತ್ತೋದು ಮತ್ತು ಕಬಾಬ್ ಎಲ್ಲ ಮಾಡಿದಾಗ ಎತ್ತಿತೀವಲ್ಲ ಚೌಟಿ, ಇದ್ರ ಹೆಸರು ನನಗೆ ಗೊತ್ತಿಲ್ಲ. ಸೊ ಈ ರೀತಿ ನೋಡಿ ಆಲೂಗಡ್ಡೆ ತಗೊಂಡ್ಬಿಟ್ಟು ಈ ರೀತಿ ಪ್ರೆಸ್ ಮಾಡಿದರೆ ಸಾಕು, ಸಿಪ್ಪೆ ಅಲ್ಲೇ ಇರುತ್ತೆ ಮತ್ತು ಆಲೂಗಡ್ಡೆ ಪೇಸ್ಟು ಒಳಗಡೆ ಹೋಗುತ್ತೆ. ಈ ಒಂದು ಟಿಪ್ ನಿಮಗೆ ಯೂಸ್ಫುಲ್ ಅನಿಸಿದೆ. ಟಿಪ್ ನಂಬರ್ 26. ಈಗ ಡೈಲಿ ಹಾಲು ಕಾಯಿಸ್ತಾನೆ ಇರ್ತೀವಿ. ಆವಾಗ ಹಾಲು ಕಾಯಿಸುವಾಗ ಸ್ಟವ್ ಹತ್ರ ನಿಂತ್ಕೊಂಡು ನೋಡ್ತಾ ಇರಬೇಕು ಹಾಲು ಉಕ್ತಾ ಇರುತ್ತಾ ಅಂಥೇಳಿ. ಈ ರೀತಿ ಉಡ್ದಿರುತ್ತಲ್ವ, ಈ ರೀತಿ ಮೇಲೆ ಇಟ್ಬಿಟ್ರೆ ಉಕ್ಕು ಬರ್ತಾ ಇದ್ದರೆ ನೋಡಿ ಚೆಲ್ಲೋದೇ ಇಲ್ಲ. ಈ ಒಂದು ಟಿಪ್ ನಿಮಗೆ ಯೂಸ್ಫುಲ್ ಅನಿಸಿದೆ. ಸೊ ಟಿಪ್ ನಂಬರ್ 27. ಸೊ ಈಗ ಮೊಟ್ಟೆ ಎಲ್ಲರ ಮನೇಲೂ ಬೇಯಿಸ್ತಾ ಇರ್ತೀವಿ ಸಹಜವಾಗಿ ತಿನ್ನೋಕ್ಕೆ. ಆವಾಗ ಮೊಟ್ಟೆ ಒಡೆದೋಗುತ್ತೆ ಕುದಿಯೋಕ್ಕೆ ಬಿಟ್ಟಾಗ. ಈ ರೀತಿ ಈರುಳ್ಳಿ ಸಿಪ್ಪೆ ಇರುತ್ತಲ್ವ, ಹಾಕಿಬಿಟ್ರೆ ಮೊಟ್ಟೆ ಒಡೆಯಲ್ಲ. ಟಿಪ್ ನಂಬರ್ 28. ಈಗ ಬಿಸಿ ನೀರು ಕಾಯಿಸಿರ್ತೀವಿ, ವೇಸ್ಟಾಗಿ ಬಿಸಾಕ್ತೀವಿ. ಈ ರೀತಿ ಶಿಂಕ್ ಇರುತ್ತಲ್ವ, ಅದು ಶಿಂಕ್ ಒಳಗಡೆ ಹಾಕೋದ್ರಿಂದ ಆ ಜಿಡ್ಡೆಲ್ಲ ಆಗಿರುತ್ತೆ. ಆವಾಗ ಜಿಡ್ಡೆಲ್ಲ ಹೋಗ್ಬಿಡುತ್ತೆ ಬಿಸಿ ನೀರು ಹಾಕೋದ್ರಿಂದ. ಚೆನ್ನಾಗಿ ಕುದಿಸ್ಬಿಟ್ಟು ಹಾಕಬೇಕು. ಆವಾಗ ಒಂದು ಸ್ವಲ್ಪ ಸರ್ಪ್ ಹಾಕ್ಬಿಟ್ಟು ನೀಟಾಗಿ ಈ ರೀತಿ ಉಜ್ಜಿಬಿಟ್ರೆ ಶಿಂಕ್ ತುಂಬಾ ಕ್ಲೀನ್ ಆಗಿಬಿಡುತ್ತೆ, ಪಳಪಳ ಅಂತ ಹೊಡಿತಾ ಇರುತ್ತೆ, ಸ್ಮೆಲ್ ಕೂಡ ಬರಲ್ಲ. ಈ ಒಂದು ಟಿಪ್ ನಿಮಗೆ ಯೂಸ್ಫುಲ್ ಅನಿಸಿದೆ. ಸೊ ಟಿಪ್ ನಂಬರ್ 29. ಈಗ ಟವಲೆಲ್ಲ ಕಿಚನ್ ಟವಲ್ ಎಲ್ಲೆಂದರೆ ಅಲ್ಲಿ ಹಾಕ್ಬಿಟ್ಟಿರ್ತೀವಿ, ಸಿಗೋದೇ ಇಲ್ಲ. ಆವಾಗ ಈ ರೀತಿ ಮೀಶೋದಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ, ಈಗ ಸ್ಟೋರ್ ಮಾಡಿ ಇಟ್ಕೊಳ್ಳೋದನ್ನು ಬೇಗ ಸಿಗುತ್ತೆ. ಟಿಪ್ ನಂಬರ್ 30.
ಫ್ರೆಂಡ್ಸ್, ಈಗ ಮಿಷನ್ ಇರುತ್ತಲ್ವ, ಅದ್ರ ಮೇಲೆ ತುಂಬ ಡಸ್ಟ್ ಕುತ್ಕೊಂಡಿರುತ್ತೆ. ಯಾವಾಗೋ ಒಂದ್ಸರಿ ನಾನು ಯೂಸ್ ಮಾಡ್ತಾ ಇರ್ತೀನಿ, ಅದಕ್ಕೋಸ್ಕರ. ಸೊ ಈ ರೀತಿ ಬಿಟ್ಬಿಟ್ರೆ ಹಾಗೆ ಡಸ್ಟ್ ಕುತ್ಕೊಳ್ತಾ ಇರುತ್ತೆ. ನೋಡ್ತಾ ಇರ್ಬೋದು ಎಷ್ಟೊಂದು ಡಸ್ಟ್ ಕುತ್ಕೊಂಡಿದೆ ಅಂಥೇಳಿ. ಈಗ ದುಪ್ಪಟ್ಟ ಇರುತ್ತಲ್ವ ವೇಸ್ಟದು, ಅಥವಾ ಪಂಚೆ ಅಥವಾ ಏನಾದರೂ ಸರಿ, ಈ ರೀತಿ ಅದರ ಮೇಲೆ ಹಾಕೋದ್ರಿಂದ ಡಸ್ಟ್ ಎಲ್ಲ ಬೀಳಲ್ಲ, ನೀಟಾಗಿ ಇರುತ್ತೆ ನೋಡೋಕ್ಕೂ ಕೂಡ. ಈ ಒಂದು ಟಿಪ್ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಒಂದು ಲೈಕ್ ಮಾಡಿ. ಈಗ ಟಿಪ್ ನಂಬರ್ 31 ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು, ತಲೆ ಬಾಚ್ಕೊಳ್ಳೋವಾಗ ಬಾಚಣಿಗೆಯಲ್ಲಿ ಅದರೆಲ್ಲ ಗಲೀಜೆಲ್ಲ ಗಲೀಜೆಲ್ಲ ಸೇರ್ಕೊಂಡಿರುತ್ತೆ. ಆವಾಗ ನಾವು ತೊಳೆಯೋಕ್ಕೆ ತುಂಬ ಕಷ್ಟ ಆಗಿರುತ್ತೆ. ನೋಡಿ, ಈ ರೀತಿ ಪೌಡ್ರ್ ಇದ್ದೇ ಇರುತ್ತೆ ಎಲ್ಲರ ಮನೆಯಲ್ಲೂ. ಆವಾಗ ಪೌಡ್ರನ್ನ ಈ ರೀತಿ ಹಾಕಿಬಿಟ್ಟು ಒಂದು ಟೂತ್ ಬ್ರಷಿಂದ ಈ ರೀತಿ ಚೆನ್ನಾಗಿ ಉಜ್ಜಬೇಕು. ಈ ಪೌಡ್ರೆಲ್ಲ ಹಾಕ್ಬಿಟ್ಟು ನೀಟಾಗಿ ಉಜ್ಜಿಬಿಟ್ರೆ ಅದರಲ್ಲಿರುವಂತಹ ಗಲೀಜು ಬಂದುಬಿಡುತ್ತೆ, ಬಾಚಣಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಈಗ ನೋಡ್ತಾ ಇರ್ಬೋದು, ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ. ಎಣ್ಣೆ ಜಿಡ್ಡೆಲ್ಲ ಅದರಲ್ಲಿ ಇರುತ್ತಲ್ವ, ಅದೆಲ್ಲ ಬಂದುಬಿಡುತ್ತೆ. ಈಗ ಉಜ್ಜಿದಾದಮೇಲೆ ಟಿಶ್ಯೂ ಪೇಪರಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ. ಈಗ ಬಾಚಣಿಗೆ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕ್ಲೀನ್ ಆಗಿಬಿಟ್ಟಿದೆ ಅಂತೇಳಿ. ಈ ಒಂದು ಟಿಪ್ ಇಷ್ಟ ಆದರೆ ನಿಮಗೆ ತುಂಬ ಲೈಕ್ ಮಾಡಿ. ಹಾಗೆ ಇನ್ನೊಂದು ಟಿಪ್ ನೋಡಿ, ಈಗ ಸೋಪ್ ಇರುತ್ತಲ್ವ, ಈ ರೀತಿ ಸೋಪ್ ಅಥವಾ ಶಾಂಪು, ಸರ್ಪು ಏನಾದರೂ ಸರಿ, ಈ ರೀತಿ ಬಾಚಣಿಗೆಗೆ ನೀಟಾಗಿ ಉಜ್ಜಿಬಿಟ್ಟು ಬ್ರಷಲ್ಲಿ ನೀಟಾಗಿ ಈ ರೀತಿ ಉಜ್ಜಿದ್ರೆ ಅದರಲ್ಲಿರುವಂತಹ ಒಂದು ಕೂದಲಾಗಿರ್ಬೋದು, ಗಲೀಜಾಗಿರ್ಬೋದು, ಇದೆಲ್ಲ ನೀಟಾಗಿ ಬಂದುಬಿಡುತ್ತೆ, ಹೊಸ ಬಾಚಣಿಗೆ ಆಗಿಬಿಡುತ್ತೆ. ಈ ಒಂದು ಟಿಪ್ ನಿಮಗೆ ಯೂಸ್ಫುಲ್ ಅನಿಸಿದರೆ ಕಾಮೆಂಟ್ ಮಾಡಿ ನನ್ನ ಬಾಕ್ಸಲ್ಲಿ. ಹಾಗೆ ಟಿಪ್ ನಂಬರ್ 32 ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು, ಈ ರೀತಿ ಪ್ಲಾಸ್ಟಿಕ್ ಬಾಕ್ಸ್ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಈಗ ಮಾತ್ರೆಗಳೆಲ್ಲಂದರೆ ಅಲ್ಲಿ ಬಿಸಾಕಿರ್ತೀವಿ, ಅವಾಗ ಸಿಗೋದೇ ಇಲ್ಲ. ನೋಡ್ತಾ ಇರ್ಬೋದು, ಎಲ್ಲ ಮಾತ್ರೆಗಳು ಆ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಡೋದ್ರಿಂದ ಬೇಗನೆ ಸಿಗುತ್ತೆ. ಈಗ ಸ್ಟೋರ್ ಮಾಡಿಬಿಟ್ಟು ಈ ರೀತಿ ಕ್ಲೋಸ್ ಮಾಡಿಬಿಟ್ರೆ ಎಲ್ಲಾದರೂ ಇಟ್ಕೊಬೋದು, ಅವಾಗ ಬೇಗನೆ ಸಿಗುತ್ತೆ. ನಮಗೆ ಯಾವುದು ಬೇಕು ಅಂತೇಳಿ ಆ ಟ್ಯಾಬ್ಲೆಟ್ ತಗೊಂಡ್ಬಿಟ್ಟು ಕುಡಿಬೋದು, ಅಥವಾ ಮೂವ್ ಬೇಕಾ ತಗೊಳ್ಬೋದು, ಈಸಿಯಾಗಿ ತಗೊಳ್ಬೋದು. ಈ ಒಂದು ಟಿಪ್ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ನನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಒಂದು ಕಿಚನ್ ಟಿಪ್ಪು ನಿಮಗೆ ಯೂಸ್ಫುಲ್ ಅನಿಸ್ತಿದೆ, ಸೊ ಯೂಸ್ಫುಲ್ ಅನಿಸಿದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಯಾವ ಟಿಪ್ ಇಷ್ಟ ಆಯಿತು ಅಂತ ಕೂಡ ನನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಜಿಲ್ಲೆ ಕೂಡ ಬರಲ್ಲ ಈ ರೀತಿ ನೀಟಾಗಿ ಇಟ್ಕೊಳ್ಳೋದ್ರಿಂದ. ಹಾಗೆ ನೋಡೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. So thank you
friends. ನೋಡಿದ್ರಲ್ವಾ, kitchen tips ನಿಮಗೆಲ್ಲ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲೀಸ್ಗೂ ಕೂಡ ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.